ಬ್ಯಾಡ ನಾನಿ, ನೀ ತಗೋ ನಾನಿ, ಬ್ಯಾಡ ನಾನಿ, ನಾ ಪಪ್ಪನ ಕಡೆ ಇಸ್ಕೋತೀನಿ. First thanks the nice to meet you, how are you?
ಹಾಲ್ಗಿನ್ನಿ ಕೃಷ್ಣನಿಗೆ.
ಚಿಕನ್ ಮಟನ್ ಇಲ್ಲ, ಎಂಟ್ರ ಬರಲಿಲ್ಲ, ಏನು ಮೈಲಿಗೆ ಮುಟ್ಟೈತಿಲ್ಲ.
ಸಣ್ಣವರಿದ್ದಾಗ ಈ ಥರ ಯಾರ್ಯಾರು ಮಾಡ್ಕೊಂಡಿರಿ?
ಕಮೆಂಟ್ ಮಾಡಿ.
ಹಾಂ ನೋಡ್ರಿ ಪಾಪು ಕೈ ಯಾರು ಹಂಗದಾರ ಅಂತ ಗೆಸ್ ಮಾಡಿ. ಮುಖ ತೋರ್ಸಿಂದ ಕಂಪ್ಲೀಟ್ ಆಗಿ ಯಾರು ಹಂಗದಾರ ಅಂತ ಗೊತ್ತಾಗುತ್ತೆ. Guys, welcome back to Crazy Couples YouTube channel. Last vlog ಒಳಗೆ ಹೇಳಿದ್ವಿ ಪಾಪುದು ಒಂದು ಸ್ವಲ್ಪ ಎದಕ್ಕೆ ನಾಗತ್ತಿ. ಹಾಂ, ನಾವು ನೋಡ್ರಿ ನಗಾಗತ್ತಾರ ನಾ ಲಾಗ್ ಮಾಡೋದು ನೋಡಿ. ಲಾಸ್ಟ್ ಲಾಗ್ ಒಳಗೆ ನೋಡಿದ್ರಿ, ಯಾವೊಬ್ಬ ಬಂದಪ್ಪ. ಲಾಸ್ಟ್ ಲಾಗ್ ಒಳಗೆ ನೋಡಿದ್ರಿ ಪಾಪುದು ಕೈ ಕಾಲು ಫೋಟೋಸ್ ತೋರಿಸ್ತೀವಿ ಅಂತ. ಈ ಲಾಗ್ ಒಳಗೆ ಒಂದು ತೋರಿಸ್ತೀವಿ. ಪಾಪು ಮಕ್ಕೊಂಡು ಫ್ರೆಶ್ ಆಗಿ ಎದ್ದಾನ, ರೆಡಿ ಗಿಡಿ ಮಾಡ್ಯಾಳ ದೀಪ. ರೆಡಿ ಮಾಡ್ಯಾಳ ಅಂದ್ರೆ ಫೇಸ್ ಗೇಸ್ ಏನು ತೋರಿಸಲ್ಲ. ಈಗ ಮನ್ಸಾಕತ್ತಾರ ಅವನಿಗೆ. ಮಕ್ಕೊಂಡಿಂದ ಫೋಟೋಸ್ ತಗೋಬೇಕು, ಅದೇ ದೊಡ್ಡ ಒಂದು ಇದು ಸರ್ಕಸ್ ಮಾಡ್ದಂಗೆ ಆಗುತ್ತೆ. ಈಗ ಮನ್ಸಾಕತ್ತಾಳ, ಮಕ್ಕೊಂಡಿಂದ ತೆಗೆದ ಫೋಟೋ. ಅದಕ್ಕೂ ಮುಂಚೆ ನಾವು ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸು ಮ್ಯಾಗಿ ಮಾಡ್ಕೋಬೇಕಂತ ಮ್ಯಾಗಿ ಮಾಡಾಕತ್ತೀನಿ. ಮ್ಯಾಗಿ ಮಾಡೋಕೆ ಏನೇನು ಬೇಕಂತ ಹೇಳ್ತೀನಿ. ಮ್ಯಾಗಿ ರೆಸಿಪಿ ಶೇರ್ ಮಾಡ್ತೀನಿ ಬರ್ರಿ. ಮ್ಯಾಗಿ ರೆಸಿಪಿ ಶೇರ್ ಮಾಡಿದ್ರೆ ಹೊಟ್ಟೆ ಹೊಡಿತಾರೆ. ನಾನು ಸಣ್ಣ ನೋಡ್ರು ಮಾಡ್ತಾರೆ ಈಗ ಮ್ಯಾಗಿ, ಆದ್ರೆ ನನಗೆ ಬರಲ್ಲ. ದೀಪ ಕೇಳಿ ಕೇಳಿ ಮಾಡ್ಬೇಕು. ನೀರು ಕುದಿಯಾಕತ್ತಾವ. ನೆಕ್ಸ್ಟ್ ಏನು ಹಾಕ್ಬೇಕು? ಮ್ಯಾಗಿ ಹಾಕ್ಲೆ? ಓಕೆ, ಜಲ್ದಿ ಮನಗಸು, ಫೋಟೋ ಶೂಟ್ ಮಾಡ್ಬೇಕು. ಏನು ಬಿದ್ದಿಲ್ಲ. ಮ್ಯಾಗಿ ಹಾಕಿನಿ ಸದ್ದ. ನೆಕ್ಸ್ಟ್ ಮಸಾಲೆ ಹಾಕ್. ಮಸಾಲೆ ಯಾವಾಗ ಹಾಕ್ಬೇಕು ಗೊತ್ತಿಲ್ಲ. ಬಿತ್ತು ನೋಡ್ಕೊಂಡು. ಮಕೊಂಡ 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 ಏನ ಇದ್ದಾನ? ಫುಲ್ ತೆಗಿಮಾ ಫೋಟೋ. ಓಕೆ, ರೆಡಿ ಏನು ಆಗೋದಿಲ್ಲ. ಈಗ ಹೆಂಗದೀವಿ ಹಂಗೆ ಕೈದು ಕಾಲಿಂದ ಅಷ್ಟೇ ತೆಗಿತೀವಲ್ಲ. ಅದ್ರ ಕೈ ಜೋಡಿ ನಮ್ಮ ಕೈನೂ ಹಿಂಗೆ ಕೂಡಿಸಿ ಅದು ಡಿಸೈನ್ ಡಿಸೈನ್ ತೆಗಿತಾರಲ್ಲ, ಹಂಗಿತ್ತು. ಗೈಸ್, ಫೈನಲಿ ಪಾಪುನ ಕಾಲ್ತು ತೋರಿಸ್ತೀನಿ ನೋಡ್ರಿ.
ಕಲರ್ ಗೊತ್ತಾಗ್ಬಿಡುತ್ತಿದ್ರಾಗ.
ನೋಡ್ತೀರಿ ನೋಡ್ತೀರಿ.
ಯಾರ ಹಂಗದ್ರ ಅಂತ ಗೊತ್ತಾಗ್ಬಿಡುತ್ತೆ.
ಯಾರು ಹಂಗದಾರ ಅಂತ ಗೆಸ್ ಮಾಡಿ. ಮುಖ ತೋರ್ಸಿಂದ ಕಂಪ್ಲೀಟ್ ಆಗಿ ಯಾರು ಹಂಗದಾರ ಅಂತ ಗೊತ್ತಾಗುತ್ತೆ. ಒಬ್ರು ಗುಣ ಅದಾವು, ಒಬ್ರು ರೂಪ ಐತಿ ಇದ್ರಾಗ. ಫಸ್ಟ್ ಕೈ ತೋರಿಸ್ತೀನಿ. ಕೈ ಕೊಡಪ್ಪ. ಮಕ್ಕೊಂಡ ನಾವು ತೋರಿಸ್ತೀನಿ ತಮ್ಮ. ಕೈ ಕೊಡು.
ಕೊಡಂಗಿಲ್ಲ ಅವ.
ಕೊಡ್ತಾನ. ಹಿಡಿತೀವಿ ಹಿಡಿತೀವಿ. ಆಮೇಲೆ ಫೋಟೋ ತೆಗಿತೀವಿ. ಫಸ್ಟ್ ಕೈ ತೋರಿಸ್ಬಿಡೋಣ.
ತಡಿ.
ಕಂಡೆ ಬಿಡ್ತು. ಕಸ್ಕೊತಾನ ಇನ್ನು, ನಾವು ಕಸ್ಕೊಂಡ್ಬಿಡ್ತಾನ.
ತಂಬ, ವಾಪಸ್ ತಂಬ. ಬರ್ಲಿ ಕೈ. ಹಾ, ಏ ತೋರಸಪ್ಪ, ಹಂಗ್ಯಾಕೆ ಮಾಡ್ತಿ? ನೋಡ್ರಿ ಪಾಪು ಕೈ. ಸೈಲೆಂಟ್ ಸೈಲೆಂಟ್ ನೋಡ್ರಿ, ಸೈಲೆಂಟ್ ಸೈಲೆಂಟ್. ಎಷ್ಟು ಸಲ ವಾಪಸ್ ವಾಪಸ್ ತೆಗಿ ತೋರಿಸ್ತಿ ಹಂಗೆ?
ಶಕ್ತಿ.
ನೋಡ್ರಿ, ಶಕ್ತಿ ತೋರ್ಸಾಕತ್ತಾನ ಪಾಪು.
ಶಕ್ತಿಮಾನ್.
ಶಕ್ತಿ ತೋರ್ಸಾಕತ್ತೈತಿ ಪಾಪು ನೋಡ್ರಿ. ಕೈ ಹೆಂಗೆ ಇಟ್ಕೊಂಬ ಎಲ್ಲ ಪಾಪುಗಳು ಬರೀ ಕೈ ಹಿಂಗೆ ಮಾಡ್ಕೊಂಡ್ ಮುಖತಾವಲ್ಲ. ದೀಪನ್ ಕೈ ಕಿತ್ತ. ಹಾ, ಹಂಗೆ ತೋರ್ಸ್. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಎಲ್ಲರಿಗೂ. ಇದು ನಮ್ಮ ಪಾಪು ಕೈ ನೋಡ್ರಿ. ಚಿಟ್ಟು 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 ಕೈ ಇದು, ಚಿಟ್ಟು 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 ಕೈ. ಟನ್ ಟಡಾನ್. ನಮ್ಮ ಪಪ್ಪು ನೋಡ್ರಿ, ನಮ್ಮ ಪಾಪು ಕಾಲು.
ಪಾಪು ಕಾಲು ನೋಡ್ರಿ, ಪಾಪು ಕಾಲು. ಯಾರಂಗದಾವ ನೋಡ್ರಿ ಬಟ್ಟು. ಮಕ್ಕೊಂಡನಂದ್ರೆ ಎದ್ದ ಬಿಡ್ತಾನ ಹಂಗೆ ಅವ. ನೋಡಿದ್ರಲ್ಲ ಪಾಪು ಕೈ ಕಾಲು. ನಿಮ್ಕಿಂತ ಅರ್ಜೆಂಟ್ ನಮಗೈತಿ. ದೀಪ ಮುಖ ತೋರಿಸ್ಬಿಡು ತೋರಿಸ್ಬಿಡು ಮಾಡಾಕತ್ತ ಅದಿಲ್ಲ. ಪಾಪು ಮುಖ ತೋರಿಸ್ಬಿಡ್ಬೋದು, ನಿಮ್ಕಿಂತ ನಮಗೆ ತೋರಿಸ್ಬೇಕು, ಯಾವಾಗ ತೋರಿಸ್ಬೇಕು ಯಾವಾಗ ತೋರಿಸ್ಬೇಕು ಅನ್ಸಾಕತೈತಿ. ತೋರಿಸಿದ್ರೆ ಅಳ್ತಾವಂತವು, ಮತ್ತು ಸಮಾಧಾನ ಆಗಲ್ಲ, ಟೆನ್ಷನ್ ಆಗ್ಬಿಡ್ತಾರೆ ಮನೆಗೆಲ್ಲರೂ.
ಒಂದಿಷ್ಟು ಜನ ಅಂದಾರ ಅಷ್ಟು ಜಲ್ದಿ ತೋರಿಸ್ಬೇಡ.
ಹಾಂ, ಜಲ್ದಿ ತೋರಿಸ್ಬೇಡ್ರಿ ಅಂತ. ಒಂದು 3 ತಿಂಗಳು 2.5 ತಿಂಗಳಾರ ಆಗಲಿ, ಆಮೇಲೆ ತೋರಿಸ್ತೀವಿ. ಚಂತನ ಅದ್ರ ಜೋಡಿನೇ ವಿಡಿಯೋ ಮಾಡ್ತೀವಿ ಬಿಡ್ರಿ ನಾವೇ, ನೋಡಕತ್ರಿ.
ಇವು ನಟ್ ಶಕ್ತಿ ನಮಗಿಲ್ಲ, ಅಷ್ಟು ಶಕ್ತಿ ಐತಿ ಇವನಿಗೆ, ಭಾಳ ಶಕ್ತಿ. ಇವು ನಮ್ಮ ಪಾಪು ಕಾಲ್ ನೋಡ್ರಿ. ಪಾಪು ಕಾಲ್ ನೋಡ್ರಿ.
ಆದಷ್ಟು ಜಲ್ದಿ ಪಾಪು ಮುಖಾನ ತೋರ್ಸುಮು. ಇಷ್ಟೊತ್ತ ಒಂದ್ ಜೋಡಿ ಒಂದೆರಡು ಫೋಟೋ ಕ್ಲಿಕ್ ಮಾಡಿ ನೋಡ್ರಿ, ಹಾಕ್ತೀವಿ. ಆ ಫೋಟೋ ತಗೋಬೇಕಂದ್ರ ಒದ್ದಾಡ್ಬೇಕು ಸಾಕು.
ನೋಡ್ರಿ ಮ್ಯಾಗಿ ತಿನ್ನೋದು ಹಿಂಗ ತಿನ್ನೋದಾಗ ಮೈ ತುಂಬ ಮ್ಯಾಗೆ. ಸಣ್ಣ ಹುಡುಗನ ಸಣ್ಣ ಹುಡುಗ ಅಲ್ಲ ನೀ ಅಂತ.
ಹ್ಮ್.
ಈ ಕಡೆ ಇಡು. ತೆಗಿ.
ನೀ ತೆಗಿ.
ನೀ ತೆಗಿ.
ನಾ ಹೆಂಗ್ ಹಿಂಗ್ ತೆಗಿಲ್ಲ, ನೀ ತೆಗಿ.
ಹಿಂಗ್ ತೆಗಿ. ಹ್ಮ್.
ನೋಡ್ರಿ ಇವನ ಆಟಗಳು. ಸಣ್ಣವರಿದ್ದಾಗ ಈ ಥರ ಯಾರ್ಯಾರು ಮಾಡ್ಕೊಂಡಿರಿ? ಹಾಂ, ಓ ಓ, ಏನು ಫಾಸ್ಟ್ ಆಗಿಲ್ಲ ಅಂದೆ ನೋಡ್ರಿ. ಈ ಥರ ಯಾರು ಮಾಡ್ಕೊಂಡಿದ್ರೆ ಕಮೆಂಟ್ ಮಾಡ್ಬೇಕಂತ ನೋಡ್ರಿ ಅವನಿಗೆ. ನಾ ಮಾಡ್ಕೊಂಡು ಅಂಬರೀಷ ಅಂತ ಕಮೆಂಟ್ ಮಾಡ್ಬಿಡ್ರಿ. ಅವ್ರ ಮಮ್ಮಿ ನೋಡಕತ್ತಾರ ನೋಡ್ರಿ. ಇಲ್ಲಿ ನಮ್ಮ ದೊಡ್ಡವರು ಇವತ್ತ ಇಂದ ಶ್ರಾವಣ ಸ್ಟಾರ್ಟ್ ಐತಿ. ಶ್ರಾವಣ ಪಾಲ್ಸಾಕ ಹೆಂಗ್ ರೆಡಿ ಆಗ್ಯಾರ ನೋಡ್ರಿ. ಇವತ್ತು ಈ ದಿನ ಏನ್ ಮಾಡ್ತಿದ್ರಿಲ್ಲ, ಇವತ್ತಿಂದ ಒಂದ್ ತಿಂಗಳ ಶ್ರಾವಣ ಒಟ್ಟು ಏನ್ ಮುಟ್ಟಂಗಿಲ್ಲ ಅವ್ರು. ಯಾಕ್ರೆ?
ಮುಟ್ಟಂಗಿಲ್ಲ.
ಏನೇನ್ ಮುಟ್ಟಂಗಿಲ್ಲ?
ಏನು ದಾರು, ಚಿಕನ್ ಇಲ್ಲ, ತತ್ತಿಲ್ಲ, ಏನೂ ಇಲ್ಲ.
ಹಾ, ಒಂದ್ ತಿಂಗಳ ಹಿಂಗ ಸಾಧುಗತೆ.
ಹ್ಞೂ.
ಹೆಂಗಿರೋರು ಎಲ್ಲರಿಗೂ ಹೇಳ್ರಿ, ಯಾರು ಏನು ಮುಟ್ಟಬೇಡ್ರಿ, ಎಲ್ಲಾರು ಶ್ರಾವಣ ಪಾಲಿಸ್ರನ್ರಿ.
ನಮ್ಮಲ್ಲಿ ವಜ್ಜದ ಹಣ.
ಅಲ್ರಿ, ವಿಡಿಯೋ ನೋಡೋರಿಗೆ ಹೇಳ್ರಿ ಶ್ರಾವಣ ಹೆಂಗ್ ಪಾಲಿಸ್ಬೇಕಂತ.
ವಿಡಿಯೋ ನೋಡೋದು ಈಗ ನನಗೆ ಕಾಣೋಲ್ದದು.
ತಡ್ರಿ, ನಿಮಗೆ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ತೀನಿ.
ಒಂದು ತಿಂಗಳು, ಅದೊಂದು ತಿಂಗಳು ಪಾಲ್ಸ್ರಿ.
ಏ, ಹೆಂಗ್ ಪಾಲಿಸ್ಬೇಕು ಹೇಳ್ರಿ.
ಫೋಟೋ ಭಾರಿ ಬರ್ತದ.
ಫೋಟೋ ಭಾರಿ ಬರ್ತಾರಲ್ಲ. ಒಂದ್ ತಿಂಗಳ ಹೆಂಗ್ ಮಾಡಮ್ ಶ್ರಾವಣ?
ಶ್ರಾವಣ.
ಹಾ, ಏನೇನ್ ಬಿಡ್ಬೇಕು? ಹಾ.
ಚಿಕನ್ ಮಟನ್ ಇಲ್ಲ, ಎಂಟ್ರ ಬರ್ಲಿಲ್ಲ, ಏನು ಮೈಲಿಗೆ ಮುಟ್ಟತ್ತಿಲ್ಲ ಇದ್ದಿದ್ದ.
ಹಾ, ಹೌದು, ಪ್ರಾಂಪ್ಟ್.
ಇದು ಮತ್ತೆ ಇದು ಎಣ್ಣೆ.
ಏ, ಅದು ಎಲ್ಲ ಬಂದನೆ.
ಅದು ಇರುದೇನೆ?
ಇಲ್ಲ, ಅದು ಬಂದ.
ಅದು ಬಂದ.
ಅದು ಬಂದ. ಎಂಟ್ರ ಬಾರ್ಲಿಲ್ಲ, ಏನೂ ಇಲ್ಲ ನೋಡು.
ಹೌದಾ?
ನೋಡ್ರಿ.
ಈಗ.
ಹಾ, ಹಿಂಗೈತ್, ಹಿಂಗ್ ಪಾಲಿಸ್ಬೇಕು ಎಲ್ಲಾರು ಶ್ರಾವಣ. ಇವ್ರಂಗ ಎಲ್ಲಾರು ವೈಟ್ ಅಂಡ್ ವೈಟ್ ಹಾಕೋರಿ. ಯಾಕ್ರಿ?
ಏ, ನಮ್ದೊಂದು ಜೋರಾತ ಇದು.
ಇವತ್ತಿ ಪಟ್ಟ ಬಡ್ಕೊಂಡು.
ಫುಲ್ ಜೋರ್ ಮಾಡ್ಬಿಡು.
ಆಯ್ತು ಅವ್ರಿ, ಹೋಗ್ಬರ್ರಿ, ಒಳ್ಳೇದ್ ಮಾಡಿ ದೇವ್ರು. ಫುಲ್ ಜಳಕ ಮಾಡಿ ರೆಡಿ ಆಗಿ ಶ್ರಾವಣ ಪಾಲಿಸ್ತಾರಂತ ಅವ್ರು ಇವತ್ತಿಂದ. ಇವತ್ತ ತಗೊಂಬಿಟ್ಟಾರ ಅವ್ರು ಸ್ವಲ್ಪ. ಗೈಸ್, ಊಟ ಮಾಡಾಕತ್ತೀನಿ, ಬರ್ರಿ ಊಟ ಮಾಡುಮು. ಬೆಂಡೆಕಾಯಿ ಪಲ್ಯ ಇದು. ಎದ್ರ ಪಲ್ಯ ದೀಪ?
ಸೌತಿಕಾಯಿ.
ಸೌತೆಕಾಯಿ ಪಲ್ಯ, ರೊಟ್ಟಿ. ನಮ್ಮ ಅಣ್ಣವ್ರು ಹೊರಗೆ ಕೂತು ಊಟ ಮಾಡಕತ್ತಾರ. ಕಾರ್ಟೂನ್ ನೋಡ್ಕೊಂಡು ಊಟ ಮಾಡಕತ್ತಾರ ನೋಡ್ರಿ. ಈಗ ಲಕ್ಷಣ ಇಲ್ಲ ಅವನಿಗೆ, ಕಾರ್ಟೂನ್ ನೋಡ್ಕೋತ ಕುಂತಾನ. ಪಾಪುಗಳು ಅಲ್ಲಿ ಹಾಡು ಮನ್ಸಾಕತ್ತಾಳ. ಜೋರಾಗಿ ಹಾಡಂದ್ರೆ ಹಾಡಾಕತ್ತಿಲ್ಲ. ಹಾಡ.
ಶ್ರೀಚಕ್ರಧಾರಿಗೆ ಶಿರಬಾಗಿಲಾಲಿ ರಾಜೀವನೇತ್ರನಿಗೆ ರಮಣೀಯನಾಲಿ ಹಾಲ್ಗಿನ್ನಿ ನನಗೆ.
ಬರೇ ಇವ್ರ ಕಾರ್ಟೂನ್ ಸೌಂಡ ಜಾಸ್ತಿ ಆಗೈತಿ ಇಲ್ಲಿ. ಯಾವಾಗ ಬಂದೇಳೆ ನೀ? ಕಡೆ ಹೊಳ್ಳಿ ಕಡೆ ಒಳಗೊಳಗೆ ಬಂದೆ ಅಲ್ಲ. ನಿಮ್ಮ ಕಾರ್ಟೂನ್ ಸೌಂಡ ಭಾಳ ಆಗೈತಿ. ಗೈಸ್, ಪಾಪುಗ ಫಸ್ಟ್ ಟೈಮ್ ಡೈಪರ್ ಇವತ್ತು ಯೂಸ್ ಮಾಡಾಕತ್ತೀವಿ. ಸುಮ್ಮ ನೋಡಾಕ, ಟ್ರಯಲ್ ನೋಡಾಕ. ಎಲ್ಲ ಹಸಿ ಹಸಿ ಮಾಡಿ ಬಿಡಾಕತ್ತಾನ ಮನೆ ಟಾವೆಲ್ ಏನೂ ಬಿಡಾಕತ್ತಿಲ್ಲ. ಅದಕ್ಕೆ ಡೈಪರ್ ಒಂದೂವರೆ ತಿಂಗಳಾತು ಈಗ. ಡೈಲಿ ಯೂಸ್ ಮಾಡಲ್ಲ, ಸುಮ್ಮ ಎಲ್ಲಾರು ಹೊರಗೆ ಕರ್ಕೊಂಡು ಹೋಗಿ ಯೂಸ್ ಮಾಡ್ತೀವಿ. ಸೊ ಈಗ ಒಂದು ಹಾಕಿ ನೋಡ್ತೀವಿ ಸೈಜ್ ಪೈಸ್ ಹೆಂಗೆ ಬರ್ತಂತ. ಗೈಸ್, ಟೈಮ್ ಆಗೈತಿ 10:30. ಟೈಮ್ ಎಷ್ಟಾಗೈತಿ?
10.
10 ಗಂಟೆ ಆಗೈತಿ. ನಾವೇನು ಮಾಡಕತ್ತೀವಪ್ಪ ಅಂದ್ರೆ, ನಾವ್ ಎಲ್ಲಿಗೆ ಬಂದೀವಪ್ಪ ಅಂದ್ರೆ, ಇಲ್ಲೇ ಮನ್ಯಾಗೆ ಇದೀವಿ. ಚೀಟಿ ಆಡಾಕತ್ತೀವಿ ನಾವೆಲ್ಲರೂ. ಇದ್ದವ್ರಿಗೆ ಒಂದು ಬಹುಮಾನ ಇರುತ್ತೆ, ಏನಂತ ಲಾಸ್ಟ್ ಗೊತ್ತಾಗುತ್ತೆ. ಬಿಡಲ್ಲ ಅಷ್ಟು ಸರಳ.
ಜಕ್ಕೋತಾನ ಹಂಗೆ.
ಮಕ್ಕೊಂಡ ನೋಡಿದ್ರ ಎದ್ದ.
ಬೆಟ್ಟ.
ಅವನೇ ಬಿಟ್ಟ. Guys, good morning. ಇದು ನೆಕ್ಸ್ಟ್ ಡೇ. ಯಾರು ಬಂದಾರ ಅಂದ್ರೆ ನಮ್ಮ ಮನೆಗೆ ನಮ್ಮ ಮಮ್ಮಿ ಕೇಳೋಣ ಫಸ್ಟ್ ಯಾರು ಬಂದಾರ. ಎಲ್ಲದ ಗೈಸ್? ನಮ್ಮ ನಾನಿ ಬಂದಾರ. ಬರ್ರಿ, ನಮ್ಮ ನಾನಿಗೆ ಮಾತಾಡ್ಸೋಮು. ಹಾ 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 ನಮ್ಮ ಅವ್ವ ನೋಡ್ರಿ ಅಲ್ಲಿ. ನಮ್ಮ ಅವ್ವ ಬಂದಾಳ, ಹುಷಾರಿರಿ ಅಂತ. ಏನು ಹುಷಾರಿರ್ಬೇಕು? ಹೊಡಿತೀರ ಏನ್ ಇಬ್ರು ಕೂಡಿ?
ಮನಿ ಬಿಟ್ಟು ಓಡಿಸ್ತೇವೆ ನೋಡು, ಹುಷಾರು. ನಮ್ಮ ಒಂದಿದು.
ಹೌದಾ? ಹೌದವ, ಹೌದು. ನಿಮ್ಮ ಒಂದು ಕೇಳೋನ್ ತಡಿ, ನಿಮ್ಮ ಅವ್ಗ ಕೇಳೋನ್ ಬಾ, ಮಾತಾಡ್ಸೋಮು. ಯಾವ ಮೂಡ್ ಒಳಗ ಅದಾರ ಗೊತ್ತಿಲ್ಲ ಅವರು. ಕಾಯ್ ನಾನಿ, ಆರಾಮ್ ಆರಾಮದಿಲ್ಲ?
लोग से भांडरेस हसरेच.
ಹಾ. ಕನ್ನಡ ಒಳಗೆ ಮಾತಾಡೋದು ಈಗ ಇಬ್ರು. ಹೌದು. First thanks the nice to meet you, how are you?
बत्रे.
Nice to meet you. ಹೆಂಗದಿ ನಾನಿ? ಆರಾಮದಿ, ಆರಾಮಿಲ್ಲ ಹೇಳ.
ಕಾಯಿ ಹೆಸರು ಬಾ.
ಇಲ್ಲ ಹೇಳ, ಆರಾಮದಿಲ್ಲವಾ ನಾನಿ? ಹಾ, ಆರಾಮದಿ ಇಲ್ಲ? ಹಾ, ಹೇಳ, ಆರಾಮದಿ ಆರಾಮಿಲ್ಲ?
ಸಾರಿ ಮುಲುಕ್ ಜಾತ್ರೆ.
ಇಲ್ರಿ, ಇಲ್ಲೇ ಮನ್ಯಾಗ, ಎಲ್ಲಿ ಹೋಗಲ್ಲ ಇದು, ಯಾರು ನೋಡಲ್ಲ. ಹೇಳ, ಆರಾಮದಿ ಇಲ್ಲ?
ಆರಾಮ.
ಕನ್ನಡದಾಗ ಜೋರ.
ಹಾ, ಜೋರು.
ಹಾ, ಕನ್ನಡದಾಗ ಆರಾಮದಿ ಇಲ್ಲ?
ಸಾರಿ ಮುಲುಕ್ ಬಂದ ನಾಲ್ಕು ಮನೆ.
ಆರಾಮದಿ ಇಲ್ಲ?
ಸಾರಿ ಜಗ್ ಭಾಗ.
ಇಲ್ಲಿ ನೋಡು ಖುಷಿ. ಅಯ್ಯೋ, ತಡ್ಕೊಳಕ್ ಆಗವಲ್ತು ನೋಡ್ ನಗು. ಏನಂತಿ ನಾನು ಮತ್ತ ಸಮಾಚಾರ? ಎಲ್ಲ ಆರಾಮೈತಿ ಊರ್ ಕಡೆ? ಮಳಿ ಬೆಳಿ?
ಎಲ್ಲ.
ಹೊಲ ಫಲ?
ಎಲ್ಲ ಆರಾಮ.
ನೀ ಹೇಳೋದು ನನಗೆ ಕೇಳವಲ್ತ, ಇಲ್ಲೇ ಎಲ್ಲಿ ಕೇಳವು?
ಎಲ್ಲ ಆರಾಮ ಅದಾರ.
ಹಾ, ಹಂಗ ಬರ್ಲಿ, ಜೋಶ್ ಇರ್ಲಿ. ಮಗಳು ನೋಡೋಣ ಜೋಶ್ ಬರ್ತಿಲ್ಲ. ಮಗಳು ನೋಡಿದ್ರೆ ಜೋಶ್ ಬರ್ತಿಲ್ಲ. ಇರ್ಲಿ, ನಾನಿ ಮಾತಾಡೋ ಮೂಡು.
ಖುಷಿ ನಂಚಿ.
ನಾನಿ ಆಮೇಲೆ ಮಾತಾಡ್ಸೋ.
ಖುಷಿ.
ಆಮೇಲೆ ರೀಲ್ಸ್ ಮಾಡೋಣ ನಾನಿ ಜೊತೆ.
ಯಾರಿ ಯಾರಿ ಕೋನಿ ಬಾ.
ಅವಲ್ಲಿ ಅಂತಾರ ಅವ್ರು. ಪಾಪು ನೋಡಿಲ್ಲ ನಾನಿ ಪಾಪು ಅದಾಗಿಂದ ಇದೇ ಫಸ್ಟ್ ಇವತ್ತು ಬಂದಾರ. ಊಟ ಮಾಡಾಕತ್ತಾರ ನಾನಿ. ಊಟ ಮಾಡಿ ರೆಡಿ ಆಗಲಿ, ನೆಕ್ಸ್ಟ್ ವ್ಲಾಗ್ ಒಳಗೆ ತೋರ್ಸ್ಕೊಂಡ್. ನೆಕ್ಸ್ಟ್ ನಾಳೆ ಅನ್ನೋದ್ರೊಳಗೆ ಫುಲ್, ನಾಳೆ ಅನ್ನೋದ್ರೊಳಗೆ ಫುಲ್ ಆ್ಯಕ್ಟಿವ್ ಆಗ್ತಾರ. ಅವಾಗ ಅವ್ರನ್ನ ತಗೊಂಡು ವಿಡಿಯೋಸ್ ಮಾಡೋಣ. ಹಾ, ಯಾರ ಯಾರ ನಗಾಕತ್ತಾರ ಅಂತ ನೋಡಿ. ಟಿಕ್ ಟಾಕ್ ಮಾಡಕ್ ಹೋಗ್ತೀರಿ ಏನಂತ ಅಂತಾರಂತ ಅವ್ರಿಗೆ ಮಂದಿ ನೋಡಿ, ವಿಡಿಯೋಸ್ ನೋಡಿ ಸಬ್ಸ್ಕ್ರೈಬರ್ ಸಿಕ್ಕು ಟಿಕ್ ಟಾಕ್ ಮಾಡ್ತೀಯ ನಾನು ನೀನು ಅಂತಾರಂತ. ಫ್ಯಾನ್ಸ್ ಆಗ್ಯಾರ ನಾನೀಗ ಅಲ್ಲೆಲ್ಲೆಲ್ಲೆಲ್ಲಿ.
ए, तुहार काई काढ मात्र।
ನಾನು ಬ್ಯಾಂಕ್ ಬ್ಯಾಂಕ್ I SBI ಒಳಗಿಟ್ರು ನಿಮ್ ರೊಕ್ಕ ಇಷ್ಟು ಸೇಫ್ಟಿ ಇರಲ್ಲ ನೋಡ್ರಿ, ಇಲ್ಲಿ ಎಷ್ಟು ಸೇಫ್ಟಿ ಅದಾವ.
हसत हसत। अरे। 5 रुपये ला काई हर काई आए तो हर काई भंदा देती घर घर पडोच घरे मग काई करू।
कशाने काढूच्या?
एक 5 रुपये।
ಇಲ್ಲ ನಾನಿ ಗಣ ಗಣೇಶನ್ ಕೊಡು, ಒಂದ್ 500 ಜಕ್ನ ಕೊಡೋದ್ರ. Thanks.
काई काई ए ले जा।
ಮತ್ತ ಕಷಿ ಅನ್ಕಚ್ಚ.
हात करला हात करला।
ಏ ಕರ್ಲ ಅಂತ ಏ ಮತ್ ನಾನಿ ಪಕಡ ಪಕಡ.
जो। चो। छोड़ रो भरा कपरो। ए वन वन वन।
ಕೇನ?
ಒಂದರ।
ಏ ಬೇಡ, ಇವ್ನಿಗೆ ಕೊಡಕತ್ತಾಳ 500 ರೂಪಾಯಿ. ನಾನು ನನಗೆ ಕೊಡಕತ್ತಾಳ ಅಂತ ಮಾಡೀನಿ. ಬ್ಯಾಡ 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 ಅನ್ನಪ್ಪ, ಬ್ಯಾಡ ನಾನಿ, ನೀ ತಗೋ ನಾನಿ, ಬ್ಯಾಡ ನಾನಿ, ನಾ ಪಪ್ಪನ ಕಡೆ ಇಸ್ಕೋತೀನಿ. ಬ್ಯಾಡ ನಾನಿ ಅಂತ ಪಕಡೆ. ಏ ಮತ್ತ ಮತ್ ನಾನಿ ಮತ್ ಮತ್ ಏ ಹೆಂಗ್ ನೋಡ್ತಾನ ನೋಡ್ರಿ ನಮ್ಮ ಮಾರೋ ನಾನಿ. ಏನ್ ಚಂದ ರೊಟ್ಟ ರೊಕ್ಕನ ಅದ, ಮೈ ತುಂಬ ರೊಕ್ಕ, ಕೈಯಾಗ ರೊಕ್ಕ. ಏನು ನಾನೇ ಬ್ರಿಟಿಷ್ ರಕ್ಕಿ ಕಂಡಂಗೆ ಕಾಣ್ತಾಳ ಅಂತ. ಪಾಪುಗ್ ನೋಡೋಣ 500 ರೂಪಾಯಿ ಕೊಡಕತ್ತ ನಮ್ಮ ನಾನಿ. ವಯಸ್ಸು ಎಷ್ಟು ಅಂತ ಕೇಳಿದ್ರೆ ನಮ್ಮ ನಾನಿಗೆ 100 ಅಂತ, 100 100 ಇಲ್ಲ ಅಂತ ನನಗೆ ಅನ್ಸುತ್ತ. ಅವ್ರ ವಯಸ್ಸು ನಮ್ಮ ಮಮ್ಮಿ ಕೇಳಿದ್ರೆ ಒಂದು 89, 90 ಸನೆ ಸನೆ ಅದಾವ ಅಂತ ಅನ್ನಾಕತ್ತಾರ. ನಾನಿಗೆ ಕೇಳಿದ್ರೆ 100 ಅದಾವ ಅನ್ನಾಕತ್ತಾರ. ನನಗೆ 100 ವಯಸ್ಸು ನನಗೆ ಅನ್ನಾಕತ್ತಾರ. ಅದಾವ ಇಲ್ಲ ಗೊತ್ತಿಲ್ಲ. ಕರೆಕ್ಟಾಗಿ ತಿಳ್ಕೊಬೇಕಂದ್ರೆ ಏನು ಮಾಡ್ಬೇಕಂದ್ರೆ ನಮ್ಮ ದೊಡ್ಡಮ್ಮರಿಗೆ ಕೇಳ್ಬೇಕು. ಅಂದ್ರೆ ಕರೆಕ್ಟ್ ನಮ್ಮ ನಾನಿ ವಯಸ್ಸು ಎಷ್ಟು ಅದಾವ ಅಂತ ಗೊತ್ತಾಗುತ್ತೆ. ಗೈಸ್, ಮತ್ತು ಹೋಮ್ ಟೂರ್ ಮಾಡಂತ ಕೇಳಾಕತ್ತಿದ್ರಿ. ನಾನೇ ಹೇಳಿದ್ದೆ ಎಲ್ಲ ಕಂಪ್ಲೀಟ್ ಆದಮೇಲೆ ಹೋಮ್ ಟೂರ್ ಮಾಡ್ತೀವಂತ. ನೋಡ್ರಿ, ಇನ್ನೂ ಪೇಂಟ್ ಉಳ್ದೈತಿ. ಮನೆ ಕಟ್ಟಡ ಗಿಟ್ಟಡ ಪ್ಲಾಸ್ಟರ್ ಎಲ್ಲ, ಬಾತ್ರೂಮ್ ಗೀತ್ರೂಮ್ ಏನೂ ಉಳ್ದಿಲ್ಲ. ಪೇಂಟಿಂಗ್ ಒಂದೇ. ಪೇಂಟಿಂಗ್ ನಾವೇ ಮಾಡ್ಬೇಕಂತ ಅನ್ಕೊಂಡಿವಿ. ಮತ್ತು ಅದಕ್ಕೂ ಹಚ್ಚಿದ್ರೆ ಮತ್ತು ಸುಮ್ಮನೆ ಯಾಕಂತ ನಾವೇ ಮಾಡ್ಬೇಕು ಅನ್ಕೊಂಡಿವಿ. ಇವತ್ತು ಹೋಗಿ ಪೇಂಟ್ ತಂದು ನಾಳೆ ನಾಡ್ದು ಸ್ಟಾರ್ಟ್ ಮಾಡಿ ಇನ್ನೊಂದು 3-4 ದಿನದಾಗ ಮುಗಿತೈತಿ ಎಲ್ಲ. ಹೋಮ್ ಟೂರ್ ಮಾಡ್ತೀವಿ. ಮತ್ತು ಏನು ಕಮೆಂಟ್ ಹಾಕಿದ್ವಿ, ಮತ್ತು ದೀಪಾಗ ಪಾಪು ತಲೆ ಯಾವ ಸೈಡ್ ಇದು ಆಗುತ್ತಂತ ಕಮೆಂಟ್ ಮಾಡಿದ್ವಿ. ದೀಪಾ ಕೇಳಂತಾಳ್ರಿ, ಇಲ್ಲೇ ಅದಾಳ. ಪಾಪುಗ ಏನದು ತಲೆ ಕಮೆಂಟ್ ಓದಾಕತ್ತಿದ್ದಲ್ಲ.
ನಾನು ಓದಿನ, ಒಬ್ಬರೇ ಒಬ್ಬರೇ ಮಾಡಿದ್ರು ಯಾವ ಸೈಡ್ ಐತಂತ. ರೈಟ್ ಸೈಡ್ ಇದ್ರ ಗಂಡ್ ಪಾಪು. ನಂದು ರೈಟ್ ಸೈಡ್ ಇತ್ತು, ಗಂಡ್ ಪಾಪು ಆಗೈತೆ ನೋಡ ಅಷ್ಟೇ. ನನ್ನ ಪ್ರಕಾರ ರೈಟ್ ಸೈಡ್ ಇದ್ರೆ ಗಂಡ್ ಪಾಪುನೇ, ಲೆಫ್ಟ್ ಇದ್ರೆ ಹೆಣ್ಣು. ಮತ್ತು ಇದು ಹೊಟ್ಟೆಯ ಆಕಾರ ಅದೆಲ್ಲ ನನ್ಗೆ ಗೊತ್ತಿದ್ದಷ್ಟು ಹೇಳ್ತೀನಿ. ಮುಂದೆ ಹಿಂಗೆ ಸ್ವಲ್ಪ ಮುಂದೆ ಬಂದಿತ್ತಂದ್ರೆ ಅದು ಗಂಡು. ಪೂರಾ ಇಲ್ಲಿಂದ ಇಲ್ಲಿ ತನಕ ಇತ್ತಂದ್ರೆ ಹೊಟ್ಟಿ, ಅದು ಹೆಣ್ಣು. ನನಗೆ ಗೊತ್ತಾಗಿದ್ದು. ಹೌದು ಅನ್ಸಿದ್ದು.
ನೋಡ್ರಿ, ಗೋಡೆ ಹೆಂಗಾಗ್ಯಾವ. ಇದೆಲ್ಲ ಪೇಂಟಿಂಗ್ ಆದ್ಮೇಲೆ ಕಂಪ್ಲೀಟ್ ಹೋಮ್ ಟೂರ್ ಮಾಡ್ತೀನಿ.
ಪೂರಾ
ಫುಲ್ ನೀಟಾಗಿ ಕ್ಲಿಯರ್ ಆಗಿ ಹೋಮ್ ಟೂರ್ ಮಾಡೋದು. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ವ್ಲಾಗ್ ಯಾವ್ದು ಬರ್ತಾ ಗೊತ್ತಿಲ್ಲ, ಬಂದಿಂದ ನೋಡಾಕತ್ರಿ. ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡುಮು. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುಮು ಎಲ್ಲರೂ. ಅಲ್ಲಿವರೆಗೂ ಎಲ್ಲರೂ love you all, take care, bye bye bye.
Bye.